108 ಆಂಬ್ಯುಲೆನ್ಸ್ನಿಂದ ಡ್ರೈವರ್ಗಳಿಂದ ಮತ್ತು ಅಲ್ಲಿನ ಸ್ಟಾಫ್ಗಳು ಹಣಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ ಅನ್ನೋ ಆರೋಪ ಬಹಳ ದಿನದಿಂದಲೂ ಇತ್ತು. ಆದರೆ ಈಗ ಸಿಸಿಟಿವಿಯಲ್ಲಿ ಸರಿಯಾಗಿದೆ ವೃದ್ಧೆಯೊಬ್ಬರಿಂದ ಹಣ ತೆಗೆದುಕೊಂಡಿರುವಂತಹ ದೃಶ್ಯ. ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಆಸ್ಪತ್ರೆಯಲ್ಲಿ ನಡೆದಿರೋ ಘಟನೆ ಇದು. ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಯ ಈ ಕೆಲಸಕ್ಕೆ ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ತನ್ನ ಬಳಿ ಹಣ ಇಲ್ಲ ಅಂದ್ರೂ ಕೂಡ ಬಿಡದೆ ಹಣ ಕಿತ್ಕೊಂಡಿದ್ದಾರೆ ಸಿಬ್ಬಂದಿ ಅಂತ ಆರೋಪಿಸಲಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಸಿಸಿಟಿವಿಯಲ್ಲೂ ಕೂಡ ಈ ದೃಶ್ಯಾವಳಿ ಸರಿಯಾಗಿದೆ. ಬಸವರಾಜ್ ಮತ್ತಿಹಳ್ಳಿ ಅನ್ನುವರ ಪತ್ನಿ ತ್ರಿವೇಣಿಗೆ ಹೆರಿಗೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಈ ರೀತಿಯಾಗಿ ಮಾಡಿದ್ದಾರೆ. ಅಂದ್ರೆ ಆಂಬ್ಯುಲೆನ್ಸ್ ಬಡವರಿಗೋಸ್ಕರ, ಇಲ್ಲದೇ ಇರೋರ್ಗೋಸ್ಕರನೇ ಈ ಆಂಬ್ಯುಲೆನ್ಸ್ ಇರೋದು. ಸರ್ಕಾರದಿಂದ ಇವರೆಲ್ಲರಿಗೂ ಕೂಡ ಸಂಬಳ ಕೊಡ್ತಾರೆ ಕಾಲ್ ಕಾಲಕ್ಕೆ ತಕ್ಕಂಗೆ. ಹಂಗೂನು ಇವರು ಜನಸಾಮಾನ್ಯರಿಂದ ಉಚಿತ ಸೇವೆ ಕೊಡೋಬಿಟ್ಟು ಅಲ್ಲಿ ದುಡ್ಡಿಸ್ಕೊಳ್ತಾರೆ, ದುಡ್ಡಿಲ್ಲ ಅಂದ್ರೂ ಕೂಡ ಕೇಳಲ್ಲ. ಅಂದ್ರೆ ಎಷ್ಟರ ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗ್ತಿದೆ. ಆ ಒಂದು ದೃಶ್ಯಾವಳಿಗಳನ್ನು ಕೂಡ ನಾವು ಗಮನಿಸಬಹುದು. ನೋಡಿ ಎಷ್ಟು ನೀಟಾಗಿ ದುಡ್ಡನ್ನ ಇಸ್ಕೊಂಡು ಹೋಗಿ ಆಮೇಲೆ ಹೆಂಗೆ ಕರ್ಕೊಂಡು ಹೋಗ್ತಾರೆ ಅಂತ. ಇಂತಹ ಅವರಿದ್ರೆ ಹಾಗಾದ್ರೆ ಆಬ್ವಿಯಸ್ಲಿ ಒಂದು ಕೆಟ್ಟ ಹೆಸರು ಇದ್ದೇ ಇರುತ್ತೆ. ಅದು ಪ್ರಾಮಾಣಿಕವಾಗಿ ಕೆಲಸ ಮಾಡೋರ್ಗೂ ಕೂಡ ಇವರೆಲ್ಲ ಕೆಟ್ಟ ಹೆಸರು ತರುವಂತಹ ಒಂದು ಕೆಲಸ ಮಾಡ್ತಿದ್ದಾರೆ. 108 ಎಮರ್ಜೆನ್ಸಿ ಆಂಬ್ಯುಲೆನ್ಸ್ ಸರ್ಕಾರಿ ಉಚಿತ ಸೇವೆ ಕೊಡಬೇಕು ಇದು ಈ ಆಂಬ್ಯುಲೆನ್ಸ್ ಮೂಲಕನೇ. ಅದಕ್ಕೆ ಸರ್ಕಾರ ಅನುದಾನ ಇರೋದು, ಸರ್ಕಾರ ದುಡ್ಡು ಖರ್ಚು ಮಾಡುತ್ತೆ, ಸರ್ಕಾರ ದುಡ್ಡು ಖರ್ಚು ಮಾಡಿ ಇವರೆಲ್ಲರಿಗೂ ಕೂಡ ಸಂಬಳ ಕೊಡುತ್ತೆ. ಆದರೆ ಇವ್ರುಗಳು ಜನಸಾಮಾನ್ಯರಿಂದಲೂ ಕೂಡ ಕಿತ್ತು ತಿಂತಾರೆ. ಹಣ ಇಲ್ಲ ಅಂದ್ರೂ ಕೂಡ ಬಿಡದೆ ಆ ಒಂದು ವೈದ್ಯ ಸಿಬ್ಬಂದಿ ಬಂದು ಕಿತ್ಕೊಳ್ತಾರೆ ದುಡ್ಡನ್ನ ಪೇಷಂಟ್ ಹತ್ರ.
ದುಡ್ಡು ಕೊಡ್ದ ನಮ್ಮ ಅಜ್ಜಿಗೆ.
ಆದರೆ 300, 500, 1000, 2000ದವರೆಗೂ ಕೂಡ ದುಡ್ಡನ್ನು ಇಸ್ಕೊಳ್ಳೋದು ಸರ್ವಸಾಮಾನ್ಯ ಆಗ್ಬಿಟ್ಟಿದೆ. ಗರ್ಭಿಣಿ ಮಹಿಳೆಯನ್ನ ಆಸ್ಪತ್ರೆಯಿಂದ ಹಗರಿಬೊಮ್ಮನಹಳ್ಳಿ ತಾಲೂಕು ಆಸ್ಪತ್ರೆಗೆ, ಇನ್ನೊಂದು ಆಸ್ಪತ್ರೆಯಿಂದ ಮತ್ತೊಂದು ಆಸ್ಪತ್ರೆಗೆ ಬಿಡೋದಕ್ಕೆ ಅಂತ ಹಣ ಬೇಡಿಕೆ ಇಟ್ಟಿದ್ದಾರೆ. ನಾವು ಬಡವರಪ್ಪ, ನಮ್ಮ ಹತ್ರ ಹಣ ಇಲ್ಲ ಅಂದ್ರೂ ಕೂಡ ಹಣ ಕೊಟ್ಟರೆ ಮಾತ್ರ ಗಾಡಿ ತೆಗಿತೀವಿ ಅಂತ ಗದರಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿಬರ್ತಾ ಇದೆ. ಈ ಬಗ್ಗೆ ಜಿಲ್ಲಾಧಿಕಾರಿ MS Diwakar ಅವರು ಕೂಡ ಮನವಿಯನ್ನ, ಆರೋಪವನ್ನ ಸಲ್ಲಿಸಲಾಗಿದೆ. ಬಸವರಾಜ್ ಮತ್ತಿಹಳ್ಳಿ ಅನ್ನುವರ ಪತ್ನಿಗೆ ಅಂದ್ರೆ ಹೆರಿಗೆ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಅನ್ನ ಕರೆದು ಕರ್ಕೊಂಡು ಹೋಗಿ ಅಂತಂದಾಗ ಈ ರೀತಿ ಹಣಕ್ಕೆ ಬೇಡಿಕೆ ಇಟ್ಟು ಹಣವನ್ನು ವಸೂಲಿ ಮಾಡಿದ್ದಾರೆ. ನೋಡಿ, ಆ ವಯಸ್ಸಾಗಿರೋ ಅಜ್ಜಿ ಬಂದು ದುಡ್ಡು ಕೊಡ್ತಾರೆ, ಆವಾಗ ಆ ಫೈಲ್ ತಗೊಂಡು ಹೋಗ್ತಾರೆ ಕರ್ಕೊಂಡು ಹೋಗೋಣ ಅಂತ. ಆಯ್ತಾ? ಸೊ ಹಿಂಗೆ ಆದ್ರೆ ಎಲ್ಲಿ ಹಾಗಾದ್ರೆ ಉಚಿತ ಸೇವೆಯಲ್ಲಿ, ಪ್ರಾಮಾಣಿಕತೆಯಲ್ಲಿ, ರೋಗಿಗಳು ಏನಾದ್ರು ಕಷ್ಟದಲ್ಲಿದ್ದಾಗ ಅವ್ರ ಹತ್ರ ದುಡ್ಡಿಲ್ಲ ಅಂತಂದ್ರೆ ಏನ್ ಮಾಡಬೇಕು ಹಾಗಾದ್ರೆ ಅನ್ನೋ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. 108 ಆಂಬ್ಯುಲೆನ್ಸ್ ಒಂದಷ್ಟು ಜನ ಡ್ರೈವರ್ಗಳು, ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಫ್ಗಳು ಈ ರೀತಿ ಹಣಕ್ಕೆ ಬೇಡಿಕೆ ಇಡ್ತಾರೆ, ಲಂಚಾವತಾರ ನಡೀತಾ ಇದೆ ಅನ್ನೋ ಆರೋಪ ಕೇಳಿ ಬರ್ತಾನೆ ಇತ್ತು ಬಹಳಷ್ಟು ದಿನಗಳಿಂದಲೂ ಕೂಡ. ಇದಕ್ಕೆ ಪೂರಕವಾಗಿ ಒಂದಲ್ಲ ಒಂದು ದಾಖಲೆಗಳು ಸಿಗ್ತಾ ಇದ್ರು, ಯಾವುದೇ ಸ್ಟ್ರಿಕ್ಟ್ ಆಕ್ಷನ್ ತಗೊಂಡಿಲ್ಲ, ಎಗ್ಗಿಲ್ಲದೆ ಈ ಲಂಚಾವತಾರ ನಡೀತಾನೆ ಇದೆ.
ದುಡ್ಡು ಕೊಡ್ದ ನಮ್ಮ ಅಜ್ಜಿಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.